Friends, welcome back to my channel. ಇವತ್ತು ಸೆಟ್ ದೋಸೆ ಮಾಡೋಣ, ಜೊತೆಗೆ ಚಟ್ನಿನೂ ಮಾಡೋಣ. ಪುದೀನ ಚಟ್ನಿ ತುಂಬ ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿರ್ತದೆ. ಈ ರೀತಿ ಮಾಡಿಕೊಡಿ, ಮಕ್ಕಳಿಗೆ ಭಾಳ ಇಷ್ಟಪಟ್ಟು ತಿಂತಾರೆ. ಇದು ಲಂಚ್ ಬಾಕ್ಸ್ಗೆಲ್ಲ ತುಂಬ ಸಖತ್ತಾಗಿರ್ತದೆ. ನೋಡಿ, ಹೋಟೆಲಲ್ಲೇ ಮಾಡ್ತಾರಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಎಷ್ಟು ಸ್ಮೂತಾಗಿದೆ ನೋಡಿ. ನೋಡಿ ತುಂಬ ಚೆನ್ನಾಗಿರ್ತದೆ. ತೀರಾ ದಪ್ಪನೂ ಹಾಕೊಬಾರ್ದು. ನೋಡಿ ಇಷ್ಟಿರಬೇಕು ಸಾಕು. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದು. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಸೆಟ್ ದೋಸೆ ಮಾಡೋಣ. ಸೆಟ್ ದೋಸೆ ಮಾಡೋದಕ್ಕೆ ಅಕ್ಕಿನ 2 ಲೋಟದಷ್ಟು ನೆನೆಯಕ್ಕೆ ಹಾಕೊಬೇಕು. ಜೊತೆಗೆ 1 ಸ್ಪೂನಷ್ಟು ಮೆಂತ್ಯಕಾಳು, ಕಾಲು ಲೋಟದಷ್ಟು ಉದ್ದಿನಬೇಳೆ ನೆನೆಸ್ಕೊಬೇಕು. ನೆನೆಸಿ 4 ಅವರ್ ಆಗಬೇಕು. 4 ಅವರ್ ಆದಮೇಲೆ 4ರಿಂದ 5 ಅವರ್ ಆಗಬೇಕು. ಆದಮೇಲೆ ರುಬ್ಕೊಬೇಕು. ಮಿಕ್ಸಿಯಲ್ಲಿ ಹಾಕ್ಕೊಂಡು ಇಲ್ಲ ಕಲ್ಲಲ್ಲಿ ಹಾಕ್ಕೊಂಡು ರುಬ್ಕೊಬೇಕು. ರುಬ್ಬಿ 8 ಅವರ್ ಆದಮೇಲೆ ಈ ರೀತಿ ಬರ್ತದೆ. ಈ ರೀತಿ ಬಂದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾ ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಬೇಕು. ಈ ಹದದಲ್ಲಿ ಇರಬೇಕು. ದೋಸೆಗೆ ಒಂದು ಚಟ್ನಿ ಮಾಡೋಣ. ಅದಕ್ಕೆ ಒಂದು ಪುದೀನ, ಕೊತ್ತಂಬರಿ, ಹುರ್ಗಡ್ಲೆ, ತೆಂಗಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಶುಂಠಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನು ತಗೊಂಡು ಇವಾಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರ್ಬೇಕು. ಈ ರೀತಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಬರೋಣ. ಈ ರೀತಿ ರುಬ್ಕೊಂಬಂದಿದೆ. ಈ ರೀತಿ ತವಾ ಕಾದಿದೆ. ಈ ರೀತಿ ಎಣ್ಣೆ ಹಾಕೊಳ್ಳಿ. ನೋಡಿ, ಈ ರೀತಿ ಹಾಕ್ಕೊಂಡು ಈ ರೀತಿ ಮಾಡ್ಕೊಬೇಕು. ಈ ರೀತಿ ಎಣ್ಣೆ ಹಾಕೊಳ್ಳಿ. ನೋಡಿ, ಈ ರೀತಿ ಆಗಿದೆ. ಎರಡೂ ಸೈಡಲ್ಲೂ ಬೇಯಿಸ್ಕೊಬೇಕು.
ನೋಡಿ, ಈ ರೀತಿ ಎರಡೂ ಕಡೆ ಬೇಯಿಸ್ಕೊಳ್ಬೇಕು. ನೋಡಿ, ಈ ರೀತಿ ಆಗಿರ್ತದೆ. ನೋಡಿ, ಇನ್ನೊಂದು ಹಾಕೊಂಡು ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಹಾಕೊಬೇಕು. ನಾನ್ ಸ್ಟಿಕ್ ತವ ಇದ್ದರೆ ಏನು ಎಣ್ಣೆ ಹಾಕೋದು ಬೇಕಾಗಿಲ್ಲ. ಈ ರೀತಿ ಕಬ್ಬಿಣದಿದ್ದರೆ ಮಾತ್ರನೇ ಎಣ್ಣೆ ಹಾಕೊಬೇಕು. ನೋಡಿ, ಈ ರೀತಿ ಹಾಕ್ಕೊಂಡು ಈ ರೀತಿ ಹಾಕ್ಕೊಬೇಕು. ಸ್ವಲ್ಪ ಎಣ್ಣೆನ ಈ ರೀತಿ ಹಾಕ್ಕೊಬೇಕು. ಬೇಕಂದರೆ ಈ ರೀತಿ ಒಂದು ಪ್ಲೇಟ್ನ ಮುಚ್ಕೊಬೋದು. ನೋಡಿ, ಈ ರೀತಿ. ನೋಡಿ, ಇವಾಗ ನಿಧಾನಕ್ಕೆ ಈ ರೀತಿ ತಿರುಗಿಸ್ಕೊಡ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನೋಡಿ, ಈ ರೀತಿ ಎರಡೂ ಸೈಡು ಬೇಯಿಸ್ಕೊಬೇಕು. ನೋಡಿ, ಈ ರೀತಿ ನಿಧಾನಕ್ಕೆ ಎರಡೂ ಸೈಡಲ್ಲೂ ಈ ರೀತಿ ಬೇಯಿಸ್ಕೊಂಡು ತಗೊಬೇಕು. ನೋಡಿ, ಈ ರೀತಿ ಹಾಕೊಂಡು ತೋರಿಸ್ತೀನಿ. ನೋಡಿ ನೋಡಿ, ಈ ರೀತಿ ಸೆಟ್ ದೋಸೆಗೆ ಈ ರೀತಿನೇ ಹಾಕೊಬೇಕು, ಜಾಸ್ತಿ ತೆಳ್ಳಗೆ ಹಾಕೊಬಾರ್ದು. ನೋಡಿ, ಈ ರೀತಿ ಎಣ್ಣೆನ ಸೇರಿಸ್ಕೊಳ್ಳಿ. ಹೋಟೆಲಲ್ಲಿ ಆಗುತ್ತಲ್ಲ, ಮೆತ್ತಗಾಗಿರುತ್ತದಲ್ವ, ಅದೇ ರೀತಿಯೇ ಆಗುತ್ತೆ ದೋಸೆ ಮಾತ್ರ. ಈ ರೀತಿ ಎರಡೂ ಸೈಡಲ್ಲೂ ಬೇಯಿಸ್ಕೊಬೇಕು. ನೋಡಿ, ಈ ರೀತಿ ಆಗಿರ್ತದೆ. ಈ ರೀತಿ ಹಾಕೊಬೇಕು. ಈ ರೀತಿ ನೋಡಿ, ಈ ರೀತಿ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳಿ.
ನೋಡಿ, ಈ ರೀತಿ ಬೇಯಿಸ್ಕೊಬೇಕು. ನೋಡಿ, ಈ ರೀತಿ ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಒಳ್ಳೆ ಸ್ಪಂಜಿ ಥರ. ಚಟ್ನಿನೂ ರೆಡಿಯಾಗಿದೆ. ಬೇಕಾದರೆ ಚಟ್ನಿಗೆ ಒಗ್ಗರಣೆ ಮಾಡ್ಕೊಬೋದು. ಈ ರೀತಿ ಮಾಡ್ಕೊಳ್ಳಿ ಸೆಟ್ ದೋಸೆ, ಮಕ್ಕಳಿಗೆ ಭಾಳ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ಗೆಲ್ಲ ಭಾಳ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಸಹ. ಒಂದು ದೋಸೆ ತಿನ್ನೋರು 3 ದೋಸೆ ತಿಂತಾರೆ, ಅಷ್ಟೊಂದು ಟೇಸ್ಟಿಯಾಗಿರ್ತದೆ, ಅಷ್ಟೊಂದು ಚೆನ್ನಾಗಿರ್ತದೆ. Thank you for watching this video. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.